ಅಂತಾರಾಷ್ಟ್ರೀಯ ಟೈಕಾಂಡೋ ಸ್ಪರ್ಧೆಯಲ್ಲಿ ಚಿನ್ನದ ಪದಕ ಪಡೆದ ಬಂಟ್ವಾಳ ತಾಲೂಕಿನ ಅಕ್ಕರಂಗಡಿ ನಿವಾಸಿ ಆಯಿಷಾ ಜೋಹಾರಳನ್ನ ಭಯೋತ್ಪಾದಕಿ ಎಂದು ನಿಂದಿಸಿರುವ ಹರಿ ಹನುಮಾನ್ ದಾಸ್ ಎಂಬಾತನ ಕೃತ್ಯವನ್ನ ವಿಮೆನ್ ಇಂಡಿಯಾ ಮೂವ್ಮೆಂಟ್ ಸಂಘಟನೆ ತೀವ್ರವಾಗಿ ಖಂಡಿಸಿದೆ. ಆರೋಪಿ ವಿರುದ್ಧ ಪೊಲೀಸರು ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ವಿಮ್ ಸಂಘಟನೆಯ ದಕ್ಷಿಣ ಕನ್ನಡ ಜಿಲ್ಲಾಧ್ಯಕ್ಷೆ ನೌರಿನ್ ಆಲಂಪಾಡಿ ಆಗ್ರಹಿಸಿದ್ದಾರೆ. ಈ ಬಗ್ಗೆ ಪತ್ರಿಕಾ ಪ್ರಕಟಣೆ ಬಿಡುಗಡೆ ಮಾಡಿರುವ ಅವರು, ಗೋವಾ ರಾಜ್ಯದ ಮಾಪ್ಸಾ ಎಂಬಲ್ಲಿ ನಡೆದ ಅಂತಾರಾಷ್ಟ್ರೀಯ ಟೈಕಾಂಡೋ ಸ್ಪರ್ಧೆಯಲ್ಲಿ ಚಿನ್ನದ ಪದಕ ಪಡೆದ ಬಂಟ್ವಾಳ ತಾಲೂಕಿನ ಅಕ್ಕರಂಗಡಿ ನಿವಾಸಿ ಆಯಿಷಾ ಜೋಹಾರರವರ ಪ್ರಗತಿಯನ್ನ ಸಹಿಸದ ಸಂಘಿ ಮನಸ್ಥಿತಿಯ ಹರಿ ಹನುಮಾನ್ ದಾಸ್ ಎನ್ನುವನೊಬ್ಬ ತನ್ನ ಫೇಸ್ಬುಕ್ ಕಾಮೆಂಟ್ ಪೇಜ್ನಲ್ಲಿ ಮಗುವನ್ನ ನಾಳಿನ ಭಯೋತ್ಪಾದಕಿ ಎಂದು ಗೀಚಿದ್ದಾನೆ. ಹೆಣ್ಣು ಮಗುವಿನ ಯಶಸ್ಸನ್ನ ಅರಗಿಸಲಾರದೆ ದೇಶಕ್ಕೆ ಕೀರ್ತಿ ತಂದ ಬಾಲಕಿಯನ್ನ ಭಯೋತ್ಪಾದಕಿ ಎಂದು ನಿಂದಿಸಿ ಅವಮಾನಿಸಿರುವುದಲ್ಲದೆ ಸಾಮಾಜಿಕ ಸ್ವಾಸ್ಥ್ಯ ಕದಡಲು ಕಾರಣವಾಗಿರ್ತಾನೆ. ದೇಶದಲ್ಲಿ ಮುಸ್ಲಿಮರ ಪ್ರಗತಿಯನ್ನ ಚಿವುಟಲು ಪ್ರತಿ ಸಲ ಪಾಕಿಸ್ತಾನಿಗಳು ಭಯೋತ್ಪಾದಕರು ಎಂದು ನಿಂದಿಸುವುದಲ್ಲದೆ ಜಾತಿ ತಾರತಮ್ಯವನ್ನ ಮಾಡಲಾಗ್ತಾ ಇದೆ. ಇದು ಒಂದು ಮಗುವಿಗೆ ಮಾಡಿದ ಅವಮಾನವಲ್ಲ, ದೇಶದ ಎಲ್ಲಾ ಮಕ್ಕಳಿಗೂ ಮಾಡಿದ ಅವಮಾನವಾಗಿರುತ್ತದೆ. ಇದರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಬಂಟ್ವಾಳ ಪೊಲೀಸರು ಕೂಡಲೇ ಸೂಕ್ತ ಕ್ರಮ ತೆಗೆದುಕೊಳ್ಳಬೇಕು ಅಂತ ಹೇಳಿ ಆಗ್ರಹಿಸಿದ್ದಾರೆ.